ಅಮೆರಿಕ ಅಧ್ಯಕ್ಷ Donald Trump ಅವರ ಕಂಪನಿ Trump organisation ಜೂನ್ 16ರಂದು Trump mobile ಎಂಬ ಹೊಸ ಸ್ಮಾರ್ಟ್ಫೋನ್ ಬ್ರ್ಯಾಂಡ್ ಮತ್ತು ನೆಟ್ವರ್ಕ್ ಸೇವೆಯನ್ನು ಪ್ರಾರಂಭಿಸಿತು. ರಾಯಿಟರ್ಸ್ ವರದಿ ಪ್ರಕಾರ ಈ ಹೊಸ ಕಂಪನಿಯನ್ನು ನ್ಯೂಯಾರ್ಕ್ನ Trump ಟವರ್ನಲ್ಲಿ ಪ್ರಾರಂಭಿಸಲಾಗಿದೆ. ಬ್ರ್ಯಾಂಡ್ T1 ಎಂಬ 5G smartphone ಅನ್ನು ಬಿಡುಗಡೆ ಮಾಡಿತು. ಇದರ ಬೆಲೆ ಅಮೆರಿಕದ ಡಾಲರ್ನಲ್ಲಿ 499, ಅಂದರೆ ಸುಮಾರು ರೂಪಾಯಿ 42,900. ಈ ಸ್ಮಾರ್ಟ್ಫೋನ್ ಸಂಪೂರ್ಣವಾಗಿ ಅಮೆರಿಕದಲ್ಲಿ ತಯಾರಿಸಲ್ಪಡುತ್ತದೆ. ಇದನ್ನು ಅಧಿಕೃತ ವೆಬ್ಸೈಟ್ನಿಂದ $100ಗೆ ಬುಕ್ ಮಾಡಬಹುದು. ಇದರ ಮಾರಾಟ ಸೆಪ್ಟೆಂಬರ್ನಿಂದ ಪ್ರಾರಂಭವಾಗುತ್ತದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಸೆಪ್ಟೆಂಬರ್ನಿಂದ ನೆಟ್ವರ್ಕ್ ಸೇವೆಯು ಆರಂಭವಾಗಲಿದೆ. ಇದರ ಅಡಿಯಲ್ಲಿ the 4-7 plan ಎಂಬ ಮಾಸಿಕ ಯೋಜನೆಯನ್ನು ಪರಿಚಯಿಸಲಾಗಿದೆ. ಇದರ ಬೆಲೆ $47.45, ಅಂದರೆ ಸುಮಾರು 3,950. ಇದರೊಂದಿಗೆ ಅನಿಯಮಿತ ಕರೆಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಟೆಲಿಮೆಡಿಸಿನ್ ಮತ್ತು ರೋಡ್ ಸೈಡ್ ಸಹಾಯದಂಥ ಸೌಲಭ್ಯಗಳು ಸಹ ಲಭ್ಯವಿರುತ್ತದೆ. ಇತ್ತೀಚೆಗೆ Trump ಆಪಲ್ಗೆ ಐಫೋನ್ಗಳನ್ನು ಭಾರತದಲ್ಲಿ ಅಥವಾ ಹೊರಗೆ ತಯಾರಿಸಿದರೆ 25%ರಷ್ಟು ಸುಂಕ ವಿಧಿಸಲಾಗುವುದು ಎಂದು ಬೆದರಿಕೆ ಹಾಕಿದ್ದರು. ಇದರ ಹೊರತಾಗಿಯೂ ಟಿಮ್ ಕುಕ್ ಕಂಪನಿಯು ಭಾರತದಲ್ಲಿ ಉತ್ಪಾದನೆಯನ್ನು ಹೆಚ್ಚಿಸುತ್ತಿದೆ. ಈಗ Trump mobile ಬಿಡುಗಡೆ ಮಾಡುವ ಮೂಲಕ ಆಪಲ್ನೊಂದಿಗೆ ಸ್ಪರ್ಧಿಸಲಿದ್ದಾರೆ. Trump ಮೊಬೈಲ್ನ ಕಡಿಮೆ ಬೆಲೆ ಮತ್ತು ಮೇಡ್ ಇನ್ USA ಎಂಬ ಹೇಳಿಕೆಯು ವಿಶೇಷವಾಗಿ Trump ಬೆಂಬಲಿಗರಲ್ಲಿ ಆರಂಭಿಕ ಪ್ರಚಾರವನ್ನು ನೀಡಬಹುದು. ಆದರೆ ಆಪಲ್ನೊಂದಿಗೆ ಸ್ಪರ್ಧಿಸಲು ಅದು ಗುಣಮಟ್ಟ, ಕಾರ್ಯಕ್ಷಮತೆ ಮತ್ತು ದೀರ್ಘಕಾಲೀನ ಸಾಫ್ಟ್ವೇರ್ ಬೆಂಬಲದಲ್ಲಿ ಅದನ್ನು ಹೊಂದಿಸಬೇಕಾಗುತ್ತದೆ. ಅದು ಈಗ ಕಷ್ಟಕರವೆಂದು ತೋರುತ್ತದೆ. ಈ ಫೋನ್ ಸಂಪೂರ್ಣವಾಗಿ ಅಮೆರಿಕದಲ್ಲಿ ತಯಾರಾಗಲಿದೆ ಮತ್ತು ಕಾಲ್ ಸೆಂಟರ್ಗಳು ಸಹ ಇಲ್ಲೇ ಇರುತ್ತವೆ ಎಂದು ಕಂಪನಿ ಹೇಳಿದೆ. Trump organisation ಅನ್ನು Trump ಅವರ ಪುತ್ರರಾದ Donald Trump ಜೂನಿಯರ್ ಮತ್ತು ಎರಿಕ್ Trump ನಡೆಸುತ್ತಿದ್ದಾರೆ. ಹಿತಾಸಕ್ತಿ ಸಂಘರ್ಷವನ್ನು ತಪ್ಪಿಸಲು ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. Trump organisation ಸ್ವಂತವಾಗಿ ಮೊಬೈಲ್ ವಿನ್ಯಾಸಗೊಳಿಸುತ್ತಿಲ್ಲ, ತಯಾರಿಸುತ್ತಿಲ್ಲ ಅಥವಾ ಸೇವೆಯನ್ನು ಒದಗಿಸುತ್ತಿಲ್ಲ. T1 mobile LLC ಎಂಬ ಪ್ರತ್ಯೇಕ ಕಂಪನಿಯು ಇದನ್ನು ಮಾಡುತ್ತದೆ. Trump ತಮ್ಮ ಬ್ರ್ಯಾಂಡ್ ಹೆಸರಿಗಾಗಿ LLCಯೊಂದಿಗೆ ಪರವಾನಗಿ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. Trump ಟವರಿನಲ್ಲಿ ನಡೆದ ಉದ್ಘಾಟನಾ ಸಮಾರಂಭದಲ್ಲಿ Donald Trump ಜೂನಿಯರ್, ಈ ಯೋಜನೆ ಅಡಿಯಲ್ಲಿ ಗ್ರಾಹಕರು ಮೊಬೈಲ್ ನೆಟ್ವರ್ಕ್ ಮಾತ್ರವಲ್ಲದೆ ಇತರ ಹಲವು ಸೌಲಭ್ಯಗಳನ್ನು ಪಡೆಯುತ್ತಾರೆ.
ಉದ್ಯಮಕ್ಕೆ ಸಂಬಂಧಿಸಿದ ಅತ್ಯುತ್ತಮ ತಜ್ಞರೊಂದಿಗೆ ಪಾಲುದಾರಿಕೆ ಹೊಂದಿದ್ದೇವೆ. ಅಮೆರಿಕನ್ನರು ಸರಿಯಾದ ಬೆಲೆಗೆ ಉತ್ತಮ ಸೇವೆಯನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ನಾವು ಬಯಸುತ್ತೇವೆ. ಟೆಲಿಕಾಂ ಕಂಪನಿಯು ಮೊಬೈಲ್ ವರ್ಚುವಲ್ ನೆಟ್ವರ್ಕ್ ಆಪರೇಟರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಅಮೆರಿಕದ ಮೂರು ಪ್ರಮುಖ ವೈರ್ಲೆಸ್ ಸೇವಾ ಪೂರೈಕೆದಾರರಿಂದ ನೆಟ್ವರ್ಕ್ ಸಾಮರ್ಥ್ಯವನ್ನು ಖರೀದಿಸುತ್ತದೆ ಎಂದು ತಿಳಿಸಿದ್ದಾರೆ. Trump ಜೂನಿಯರ್ ತಮ್ಮ ಕಂಪನಿಯು ಅಮೆರಿಕದಲ್ಲಿ 250 ಆಸನಗಳ ಗ್ರಾಹಕ ಸೇವಾ ಕೇಂದ್ರವನ್ನು ಸಹ ಪ್ರಾರಂಭಿಸಲಿದ್ದಾರೆ. ಇದು ಸ್ವಯಂಚಾಲಿತ ವ್ಯವಸ್ಥೆಯಾಗಿರುವುದಿಲ್ಲ, ಮಾನವರು ಇದರಲ್ಲಿ ಕೆಲಸ ಮಾಡುತ್ತಾರೆ. ಈ ಗ್ರಾಹಕ ಬೆಂಬಲ ಕೇಂದ್ರವು ಅಮೆರಿಕದಿಂದ 24x7 ಕಾರ್ಯನಿರ್ವಹಿಸುತ್ತದೆ.